ಕೃಷ್ಣ ರಾಧೆಯರ ಉಡುಪು ಧರಿಸಿ ಗಮನ ಸೆಳೆದ ಶಾಲಾ ಮಕ್ಕಳು. ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮಕ್ಕಳು ಶ್ರೀಕೃಷ್ಣ ಮತ್ತು ರಾಧೆಯರ ಉಡುಪು ಧರಿಸಿ ಗಮನ ಸೆಳೆದರು. ಕೈಯಲ್ಲಿ ಕೊಳಲು, ತಲೆ ಮೇಲೆ ಕಿರೀಟ, ನವಿಲುಗರಿ, ಹಣೆಯ ಮೇಲೆ ತಿಲಕ, ಕೊರಳಲ್ಲಿ ಮುತ್ತಿನ ಹಾರ, ಸೊಂಟಕ್ಕೆ ಚಿಕ್ಕ ಧೋತಿ, ಹೀಗೆ ವಿವಿಧ ಅಲಂಕಾರಿಕ ವಸ್ತುಗಳಿಂದ ಸಿಂಗಾರಗೊಂಡ ಮಕ್ಕಳು ನೋಡುಗರ ಗಮನ ಸೆಳೆದರು. ಶ್ರೀಕೃಷ್ಣ, ರಾಧೆ, ರುಕ್ಮಿಣಿ ವೇಷಭೂಷಣ ತೊಟ್ಟ ಮಕ್ಕಳಿಗೆ ಎಸ್ಡಿಎಂಸಿ ಅಧ್ಯಕ್ಷ ಕೆಎಂ ಮಲ್ಲೇಶ್ ರವರಿಂದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಕೆಎಂ ಮಲ್ಲೇಶ್, ಶಾಲಾ ಶಿಕ್ಷಕರಾದ ಎ ವಿ ವೆಂಕಟನರಸಪ್ಪ, ಸುಧಾಶ್ರೀ, ಸೌಮ್ಯ, ಪುಷ್ಪಲತಾ, ಅಂಗನವಾಡಿ ಶಿಕ್ಷಕರಾದ ವೆಂಕಟಲಕ್ಷ್ಮಮ್ಮ, ಯಶೋಧ, ಗ್ರಾಮದ ಮುಖಂಡರಾದ ಕೆಎನ್ ಮಂಜುನಾಥ್, ರಾಘವೇಂದ್ರ, ನಾಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.